BJP members ಏನಾದ್ರು ಹೇಳಿದ್ರು, ನಾವೇನು ಇದು ಮಾಡಂಗಿಲ್ಲ ಸರ್, ನಾವು ಏನೋ ಒಂದು ನೆಪ ಮಾಡಿ ಬಾಯ್ಕಾಟ್ ಮಾಡ್ತೀವಿ ಅಂತ ನಿನ್ನೆ ನಮ್ಗೆ ಹೇಳಿದ್ರು. ಹೀಗಾಗಿ ಯಾವುದೂ ಅಕ್ರಮನೂ ಇಲ್ಲ, ಯಾವುದೂ ಇಲ್ಲ. ನ್ಯಾಯಯುತವಾಗಿ ಸಹೋದರಿ ಆದಂಥ ನಮ್ಮ ಹೊರ್ತಿಯವರು ಶ್ರೀಮತಿ ಅಬ್ದುಲ್ ರಜಾಕ್ ಹೊರ್ತಿಯವರು ಇವತ್ತು ಮೇಯರ್ ಆಗಿ ಇವತ್ತು ದಿವಸ ಮಹಾಪೌರ ಆಗಿ ಇವತ್ತು ದಿವಸ ಆಯ್ಕೆ ಆಗಿದ್ದಾರೆ. ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಉಪ ಮಹಾಪೌರಾಗಿ ನಮ್ಮ ದಿನೇಶ್ ಅವರು ಇವತ್ತು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಇವತ್ತು 22 ಮತಗಳನ್ನ ಪಡೆದುಕೊಂಡು ಇವತ್ತು ಅವರು ಮಹಾಪೌರ ಆಗಿ ಇವತ್ತು ದಿವಸ ಶ್ರೀಮತಿ ಹೊರ್ತಿ ಅವರು ಆಯ್ಕೆಯಾಗಿದ್ದಾರೆ. ಇದರಿಂದ ನಾವು ಇಷ್ಟೇ ಹೇಳುವಂಥದ್ದು, ನಮಗೆ ಹಿಂದೆನೂ ಕೂಡ ಗೊತ್ತಿತ್ತು, ಬಹಳಷ್ಟು ಪ್ರಯತ್ನಗಳಾಯ್ತು, ಮೆಂಬರ್ಗಳನ್ನ ತೆಗೆದುಕೊಳ್ಳುವಂಥ ಕೆಲಸ ಕೂಡ ಮಾಡಿದ್ರು, ಅನೇಕ ಪ್ರಯತ್ನಗಳ ಷಡ್ಯಂತ್ರ ಮಾಡಿದ್ರು, ಅದು ಯಾವುದು ಕೂಡ ಫಲಿಸಲಿಲ್ಲ. ಎಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಇವತ್ತು ಸಹ ನಮ್ಮ Congress ಸದಸ್ಯರು, JDSನ ಇಬ್ಬರು ಸದಸ್ಯರು ನಮ್ಮ ವಿಲೀನರಾಗಿದ್ದಾರೆ. ಅದ್ರ ಜೊತೆಗೆ ಇಂಡಿಪೆಂಡೆಂಟ್ ಸದಸ್ಯರು ಎಲ್ಲರೂ ನಮಗೆ ಮಾಡಿ ಇವತ್ತು ಒಂದು ದೊಡ್ಡ ಬಹುಮತದಿಂದ ನಾವು ಆಯ್ಕೆಯಾಗಿದ್ದೀವಿ. ಇನ್ನು ಮುಂದೆ ಅವ್ರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ, ಇವತ್ತು ವಿಜಯಪುರ ನಗರದ ಅಭಿವೃದ್ಧಿಗೆ, ವಿಜಯಪುರದ ಅಭಿವೃದ್ಧಿಗೆ ಇವತ್ತು ಎಲ್ಲರೂ ಕೂಡ ಸಹಕಾರ ಮಾಡಬೇಕು. ಎಲ್ಲ ವಾರ್ಡ್ಗಳಲ್ಲಿ ಸಮರ್ಪಕವಾಗಿ ಕೆಲಸ ಆಗಬೇಕು, ಸರಿಸಮಾನವಾಗಿ ಕೆಲಸ ಆಗಬೇಕು. ಒಟ್ಟಾರೆ ವಿಜಯಪುರ ಏನು ಗತವೈಭವ ಇತ್ತು, ನಾನು ಈಗಾಗಲೇ ಮೊನ್ನೆ KDP ಸಭೆಯಲ್ಲಿ ಹೇಳಿದ್ದೀನಿ, ಒಂದು ರೋಡ್ ಮ್ಯಾಪ್ ಅನ್ನು ನಾವು ಪ್ರಿಪೇರ್ ಮಾಡ್ತಾ ಇದೀವಿ, ಕಾಂಪ್ರಹೆನ್ಸಿವ್ ಪ್ಲಾನ್ ಮಾಡ್ತಾ ಇದೀವಿ ವಿಜಯಪುರ ನಗರ ಮತ್ತು ಜಿಲ್ಲೆ ಅಭಿವೃದ್ಧಿಗೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಏನು ವರ್ಲ್ಡ್ ಹೆರಿಟೇಜ್ ಮಾನ್ಯುಮೆಂಟ್ ಯುನೆಸ್ಕೋದಲ್ಲಿ ಇವತ್ತು ಸಹ ಗೋಲ್ ಗುಂಬಜ್ ಆಗಲಿ, ಇಬ್ರಾಹಿಂ ರೋಜಾ ಅದು ಸೇರ್ಕೊಳ್ಬೇಕು. ಇನ್ನಿತರ ಇಲ್ಲಿ ಸ್ವಚ್ಛ ಭಾರತ ಮಿಷನ್ ಅಲ್ಲಿ ಇವತ್ತು ಸಹ ವಿಜಯಪುರ ಜಿಲ್ಲೆಗೂ ಯಾವ ರೀತಿ ಮೈಸೂರಿಗೆ ಆ ರೀತಿ ಸ್ಥಳ ಸಿಗ್ಬೇಕು, ಇದು ಸಿಗ್ಬೇಕು. ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ಅವರಿಂದ ಪ್ರಸ್ತಾವನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ಕಾರ್ಪೊರೇಷನ್ದವ್ರಿಗೂ ಕೂಡ ಅದೇ ಒಂದು ಜವಾಬ್ದಾರಿ ನೋಡಿ ಇವತ್ತು ವಿಜಯಪುರ ನಗರ ಇವತ್ತು ಸ್ವಚ್ಛವಾದಂಥ ನಗರ ಇರಬೇಕು, ಎಲ್ಲ ಸ್ಮಾರಕಗಳ ರಕ್ಷಣೆ ಆಗಬೇಕು, ಸ್ಮಾರಕಗಳ ಅಭಿವೃದ್ಧಿ ಆಗಬೇಕು. ಅದ್ರ ಜೊತೆಗೆ ಇವತ್ತು ಜನರಿಗೆ ಕುಡಿಯುವ ನೀರು, ರಸ್ತೆ, ವಿದ್ಯುತ್ ಶಕ್ತಿ ಇನ್ನಿತರ ಏನು ಸೌಲಭ್ಯಗಳಿದಾವೆ ಅದು ಸಮರ್ಪಕವಾಗಿ ಎಲ್ಲ ಜಾತಿ ಧರ್ಮದ ಜನರಿಗೆ ಇವತ್ತು ಸಿಗಬೇಕು. ಅದ್ರಾಗ ಯಾವುದೇ ಭೇದ ಭಾವ ಆಗಬಾರ್ದು ಅನ್ನೋದು ಸೂಚನೆಯನ್ನ ಕೊಟ್ಟಿದ್ದೀನಿ. ಆ ಪ್ರಕಾರವಾಗಿ ಅವರು ಕೆಲಸ ಮಾಡ್ತಾರೆ. ಅವ್ರಿಗೆ ನನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನನ್ನ ಮಾರ್ಗದರ್ಶನ ಇರ್ತದೆ. ವಿಠಲ್ ಕಟ್ಟಿಕೊಂಡಿದ್ದಾರೆ, ಸುನೀಲ್ ಗೌಡ ಪಾಟೀಲ್ MLC ಇದ್ದಾರೆ, ಪ್ರಕಾಶ್ ರಾಠೋಡ್ MLC ಇದ್ದಾರೆ, ಅವ್ರಿಗೆಲ್ಲ ಅವ್ರಿಗೆ ಮಾರ್ಗದರ್ಶನ ಮಾಡ್ತೀವಿ. ಒಟ್ಟಾರೆ ಇವತ್ತು ಇದು Congress ಪಕ್ಷಕ್ಕೆ ಇವತ್ತು ವಿಜಯಪುರ ನಗರದಲ್ಲಿ ಒಂದು ಈ ಕಾರ್ಪೊರೇಷನ್ನ ಇದ್ರ ಮೂಲಕ ಒಂದು ದೊಡ್ಡ ಜಯ ನಮಗೆ ಸಿಕ್ಕಿದೆ. ಹೀಗಾಗಿ ನೆಪ ಒಡ್ಡಿ ಇವತ್ತು ದಿವಸ BJP ಪಲಾಯನ ಮಾಡಿದ್ದಾರೆ, ಇಲ್ಲಿಂದ ಪಲಾಯನ.